ಬೇಸಿಗೆ ಅಂದರೆ ಡಬಲ್ ಸಮಸ್ಯೆ. ಪ್ರತಿ ರಾತ್ರಿ ನರಕ ದರ್ಶನ. ಬ್ಲ್ಯಾಂಕೆಟ್ ದೂರ ಮಾಡಿದ್ರೆ ಸೊಳ್ಳೆಗಳು ಬಂದು ರಕ್ತ ಹೀರುತ್ತೆ. ಅದೇ ಬ್ಲ್ಯಾಂಕೆಟ್ ಹೊದ್ಕೊಂಡ್ರೆ ಸೆಕೆಗೆ ನಿದ್ದೆನೇ ಬರೋಲ್ಲ. ಇನ್ನು ಸೊಳ್ಳೆ ಸ್ಪ್ರೇ ಯೂಸ್ ಮಾಡಿದ್ರೆ ಸೊಳ್ಳೆ ಏನೋ ದೂರ ಆಗುತ್ತೆ, ಆದರೆ ಸ್ವಲ್ಪ ಹೊತ್ತಿಗೆ ಮತ್ತೆ ಬರುತ್ತೆ. ಬಟ್ ಅದರ ವಿಷ ನಮ್ಮ ಶ್ವಾಸಕೋಶಕ್ಕೆ ಹಾನಿ ಉಂಟು ಮಾಡುತ್ತೆ. ಹಾಗಾದರೆ ಈ ಸೊಳ್ಳೆ ಸಮಸ್ಯೆಗೆ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಸಮಸ್ಯೆಯನ್ನು ಮೂಲದಿಂದಲೇ ಸರಿ ಮಾಡಬೇಕು. ಸಾಮಾನ್ಯವಾಗಿ ಶೌಚಾಲಯ, ಚರಂಡಿ, ಬಚ್ಚಲು ಮನೆ ಮತ್ತು ನೀರು ನಿಲ್ಲುವ ಸ್ಥಳಗಳಲ್ಲಿ ಸೊಳ್ಳೆಗಳು ನೆಲೆಸಿ ಸಂತಾನೋತ್ಪತ್ತಿಯನ್ನು ಮಾಡುತ್ತದೆ. ಇದಕ್ಕೆ ಪರಿಹಾರ ಶ್ರೀ ಧರ್ಮಸ್ಥಳ siri ಗ್ರಾಮೋದ್ಯೋಗ ಸಂಸ್ಥೆಯ siri blackphenyl. ಇದರಿಂದ ತೇವಾಂಶ ಪ್ರದೇಶವನ್ನು ಸ್ವಚ್ಛಗೊಳಿಸಿದಾಗ ಸೊಳ್ಳೆಗಳು, ಕೀಟಗಳು ಮತ್ತು ಹಾನಿಕಾರಕ bacteria ಗಳು ನಾಶಗೊಂಡು ವಾತಾವರಣ ಶುಭ್ರವಾಗುತ್ತದೆ. ಶ್ರೀ ಧರ್ಮಸ್ಥಳ siri blackphenyl ಮನೆಯನ್ನು ಶುದ್ಧಿಗೊಳಿಸುವುದಲ್ಲದೆ ರಾತ್ರಿ ವೇಳೆ ಸೊಳ್ಳೆಯ ಕಾಟದಿಂದ ಮುಕ್ತಿ ಸಿಗುತ್ತದೆ. ಇದು ಶ್ರೀ ಧರ್ಮಸ್ಥಳ siri ಗ್ರಾಮೋದ್ಯೋಗ ಸಂಸ್ಥೆಯ ಉತ್ಪನ್ನ. ಅಂದ್ರೆ quality ಬಗ್ಗೆ ಮಾತಾಡೋಗೇ ಇಲ್ಲ, ಏಕ್ದಮ್ ಬೆಸ್ಟ್.
Siri, ಸಾರಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.